ನಮಸ್ಕಾರ, ನಾನು ಚಂದ್ರಶೇಖರ್ ಹಡಪದ್, ಕಲಬುರಗಿ ತಾಲೂಕು ಅಧ್ಯಕ್ಷ. ಇಂದಿನ ಪ್ರತಿಭಟನಾ ವಿಶೇಷ ಏನಪ್ಪ ಅಂತಂದರೆ, ಕಳೆದ ಸರ್ಕಾರ ಏನದ ಒಂದು ಮೂರು ನಿಗಮಗಳು ಘೋಷಣೆ ಮಾಡಿತ್ತು. ಒಂದು ನಾರಾಯಣ ಗುರು ಮತ್ತು ಗಾಣಿಗ ಸಮಾಜ ಅಭಿವೃದ್ಧಿ ನಿಗಮ ಹಾಗೂ ಮೂರನೇದಾಗಿ ಹಡಪದಪ್ಪಣ ಅಭಿವೃದ್ಧಿ ನಿಗಮ ಏನು ಘೋಷಣೆ ಆಗಿತ್ತು. ಘೋಷಣೆ ಆದ ನಂತರ ಏನೋ ಸರ್ಕಾರ ಅವಧಿ ಮುಗಿದ ನಂತರ, ಈಗ ಹಾಲಿ ಸರ್ಕಾರವನ್ನು ಬಂದ ನಂತರ ಈ ಒಂದು ಮೂರು ನಿಗಮಗಳನ್ನು ಜಾರಿಗೆ ತರಬೇಕಾದ್ರೆ ಎರಡು ನಿಗಮವನ್ನು ಜಾರಿಗೆ ತಂದಿದ್ದಾರೆ. ಎರಡು ನಿಗಮವನ್ನು ಜಾರಿಗೆ ತಂದಿದ್ದಾರೆ. ಹಡಪದಪ್ಪನವ್ರ ನಿಗಮವನ್ನು ತಾತ್ಕಾಲಿಕವಾಗಿ ಅದನ್ನು ಅಲ್ಲೇ ಇಟ್ಟಿದ್ದಾರೆ. ಅಂದರೆ ನಮ್ಗೆ ಗೊತ್ತಾಗ್ತಾ ಇಲ್ಲ ವಾಸ್ತವ ಸ್ಥಿತಿ ಏನಿದೆ ಅಂತ ಹೇಳಿ. ಹೀಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ನಾವು ಮನವಿ ಮಾಡ್ತೀವಿ ಹಡಪ ಸಮಾಜ ವತಿಯಿಂದ, ಇಡೀ ಕರ್ನಾಟಕ ಹಡಪ ಸಮಾಜ ವತಿಯಿಂದ. ನಾವು ಹಡಪದ ಅಭಿವೃದ್ಧಿ ನಿಗಮ ಪಡ್ಕೊಂಡಿದ್ದು ಹಾಗೆ ಪಡ್ಕೊಂಡಿಲ್ಲ. ನಾವು 108 ಪ್ರತಿಭಟನೆಗಳು, ರೋಡಿಗೆ ದೀರ್ಘಾಡದ ದಂಡ ನಮಸ್ಕಾರ, ನಾವು ಅರೆ ಬೆತ್ತಲೆ ಪ್ರತಿಭಟನೆ, ತಮಟೆ ಚಳವಳಿ, ಹಾಗೆ 108 ಚಳವಳಿ ಮಾಡಿ ಕಿಸಿಂದ್ರ ಈ ಒಂದು ಹಡಪದ ಅಭಿವೃದ್ಧಿ ನಿಗಮವನ್ನು ಪಡ್ಕೊಂಡಿದ್ದೇವೆ ನಾವು. ಹಾಗೆ ಪಡ್ಕೊಂಡಿಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ. ನಮಗೆ ಬಹಳಷ್ಟು ಸಾಕಷ್ಟು ನೋವಿದೆ ಹಡಪ ಸಮಾಜದ್ದು. ನಮ್ಮ ಹಡಪ ಸಮಾಜ ಮುಂದೇನದ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಬೆಳಿಬೇಕಪ್ಪ ಅಂದರೆ ನಮ್ಮ ಅಭಿವೃದ್ಧಿ ನಿಗಮ ಕೂಡಲೇ ತಾವು ಜಾರಿಗೆ ತರಲೇಬೇಕು. ಹಾಗೂ ಇನ್ನೊಂದು ಮನವಿ ಏನಪ್ಪ ಅಂದರೆ, ಹಿಂದುಳಿದ ವರ್ಗಗಳ ಮಾನ್ಯ ಸಚಿವರಾದ ಶಿವರಾಜ್ ತಂಗಡಗಿ ಸಾಹೇಬ್ರೆ, ತಾವು ಮಾಡಿದ್ದು ಸರಿಯಲ್ಲ ಅಂತ ನಾವು ಹೇಳ್ತೀವಿ ಹಡಪ ಸಮಾಜ ಒಂದು. ಯಾಕಪ್ಪ ಅಂತಂದರೆ, ಮೂರು ನಿಗಮ ಘೋಷಣೆ ಆದ್ಮ್ಯಾಗ ಮೂರು ಮೂರು ನಿಗಮ ಜಾರಿಗೆ ತರಬೇಕಾಗಿತ್ತು. ಅದನ್ನ ನೀವೇನು ಮಾಡಿದ್ರಿ? ನಮ್ಮ ಹಡಪ ಸಮಾಜಕ್ಕೆ ಅನ್ಯಾಯ ಮಾಡಿದಿರಿ. ಈ ಒಂದು ಹಡಪ ಸಮಾಜ ಪ್ರತಿಭಟನೆ ಮುಖಾಂತರ ತಮಗೆ ಅನ್ನೋದ ಇನ್ನೊಂದು ಸರಿ ನಾವು ಮನವಿ ಮಾಡ್ತೀವಿ. ಏನಪ್ಪಾ ಅಂತಂದ್ರೆ, ಕೂಡಲೇ ತಾವು ಜಾರಿಗೆ ತರಲೇಬೇಕು. ಹಾಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಕೇಸಂದ್ರ ನೀವು ಇದು ಒಂದು ನಿಗಮ ಜಾರಿಗೆ ತಂದು ನಮ್ಮ ಒಂದು ಪಕ್ಷದಲ್ಲಿ ದುಡಿದಿರ್ತಕ್ಕಂಥ ಯಾರದೇ ಒಬ್ಬ ಕಾರ್ಯಕರ್ತರನ್ನ ನಿಗಮ ಮಂಡಳಿ ಅಧ್ಯಕ್ಷ ಮಾಡಬೇಕು ಹಾಗೂ 150, 1 ಕೋಟಿ ಅನುದಾನ ನೀಡಬೇಕು ಅಂತ, 100 ಕೋಟಿ ಅನುದಾನ ನೀಡಬೇಕೆಂದು ತಮ್ಮಲ್ಲಿ ಕಳಕಳಿ ಮನವಿದೆ. ಹಾಗೂ ಇದ್ರ ಕುರಿತಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಇಲ್ಲಿ ಗುಲ್ಬರ್ಗ ಬಂದಾಗ ಹಾಗೂ ಬೇರೆ ಬೇರೆ ಕಡೆ ಬಂದಾಗ ನಾವು ಭೇಟಿಯಾಗಿದ್ದೆವು. ಇದರ ಗಮನ CM ಅವ್ರ ಗಮನ ಕೂಡ ತಂದಿದ್ದೆವು ನಾವು. ಹಾಗೂ ನಮ್ಮ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಾನ್ಯ ಪ್ರಿಯಾಂಕ್ ಸಾಹೇಬರು ಕೂಡ ಇದ್ರ ಕುರಿತಾಗಿ ಮನವಿ ಕೊಟ್ಟಿದ್ದೆವು. ಸಾಹೇಬ್ರೆ, ತಾವು ಕೂಡ ಗಮನ ಹರಿಸ್ಬೇಕು. ತಾವು ಕೂಡ ಏನದ ಈ ಮಾಧ್ಯಮ ಮುಖಾಂತರ ಹೇಳೋದೇನಪ್ಪ ಅಂದ್ರೆ, ತಾವು ಕೂಡ ಒಂದು CM ಅವರಿಗೆ ಹಡಪ ಸಮಾಜ ಧ್ವನಿ ಆಗ್ಬೇಕಂತ ನಾವು ತಮ್ಮಲ್ಲಿ ಕೂಡ ಮನವಿ ಮಾಡ್ತೀವಿ. ಕೂಡಲೇ ತಾವೇನದ ಈ ಒಂದು ಅಜಾಮಾನ್ಯ ಪದಕ್ಕೆ ಏನದ ಕಾನೂನು ಅಟ್ರಾಸಿಟೀಸ್ ಅನ್ನು ಜಾರಿಗೆ ತರಬೇಕು. ಇದಕ್ಕೂ ಏನದ ಕಳೆದ ಸರ್ಕಾರ ಏನದ ಬರೀ ನಿಷೇಧ ಮಾಡಿತ್ತು. ನಮ್ಗೆ ಬಹಳಷ್ಟು ಹಿಂಸೆ ಆಗ್ತದೆ ಯಾವುದೋ ಒಂದು ಪದ ಒಂದು ಕೇಳ್ಕೇಸಂದ್ರ. ಬರೀ ಅರ್ಧಂಬರ್ಧ ಕೆಲಸ ಮಾಡೋದು ನಡೆಯಲ್ಲ. ಇದಕ್ಕೊಂದು ಕಾನೂನು ಅಟ್ರಾಸಿಟಿ ಜಾರಿಗೆ ತರಲೇಬೇಕು. ಹಾಗೂ ನಮ್ದೇನದ ನಮ್ಮ ಕ್ಷೌರಿಕರಿಗೆ ಏನದ ಒಂದು ಕೌಶಲ್ಯ ತರಬೇತಿ ಕೇಂದ್ರ, ತರಬೇತಿ ಅಂತ ಹೇಳ್ಕೇಸಂದ್ರ ನಾವು ಹೋರಾಟ ಮಾಡ್ತಾ ಇದೀವಿ. ಹಾಗೂ ಮುಖ್ಯಮಂತ್ರಿಗಳಿಗಾಗಲಿ ಮತ್ತು ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೂಡ ಕೊಟ್ಟಿದ್ದೆವು. ಸಾಹೇಬ್ರೆ, ಅದೊಂದು ಕೂಡ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಈ ಒಂದು ಹಡಪದ್ ಸಮಾಜ ಪ್ರತಿಭಟನೆ ಮುಖಾಂತರ ತಾವು ಗಮನ ಹರಿಸ್ಕೇಸಂದ್ರ ನಮ್ಮ ಕೆಲಸಗಳು ಆಗ್ಬೇಕಂತ. ನನ್ನ ಹೆಸರು ಚಂದ್ರಶೇಖರ್ ಹಡಪದ್ ತೊನಸನಹಳ್ಳಿ, ಕಲಬುರಗಿ ತಾಲೂಕು ಅಧ್ಯಕ್ಷ. ನಮಸ್ಕಾರ.